Akshaya Tritiya ಅಂತ ನಾವು ತೆಗೆದುಕೊಳ್ಬೇಕು ಅಂತ ಅಂದರೆ ಯಾವತ್ತು ಅಂತಂದರೆ ನೋಡಿ, ಅಕ್ಷಯ ಅಂತಂದರೆ ಯಾವಾಗಲೂ ಸಹ ಅಭಿವೃದ್ಧಿಯನ್ನು ನೋಡುವಂಥದ್ದು, ಜಾಸ್ತಿ ಆಗುವಂಥದ್ದೇ ಅಕ್ಷಯ. ಈ ಪುಷ್ಯ ನಕ್ಷತ್ರ, ಈ ಚಿನ್ನಕ್ಕೆ ಅಧಿಪತಿಯಾದಂತಹ ನಕ್ಷತ್ರ ಯಾವುದು ಅಂತಂದರೆ ಅದು ಪುಷ್ಯ ನಕ್ಷತ್ರ. ಎಂದು ಗುರುವಾರ ಪುಷ್ಯ ನಕ್ಷತ್ರ ಬಂದಿರುತ್ತೋ ಆ ದಿನ Akshaya Tritiya ಆಕ್ಚುಲಿ ಹೇಳಬೇಕು ಅಂತ ಅಂದರೆ ಗುರುವಿನ ಲೋಹ ಚಿನ್ನ, ಗುರುಗ್ರಹನ ಲೋಹ ಚಿನ್ನ, ಆ ಚಿನ್ನದ ನಕ್ಷತ್ರ ಯಾವುದಂದ್ರೆ ಪುಷ್ಯ ನಕ್ಷತ್ರ. ಪುಷ್ಯ ನಕ್ಷತ್ರ ಎಂದು ಬಂದಿರುತ್ತೋ ಗುರುವಾರ, ಗುರುವಾರ ಪುಷ್ಯ ನಕ್ಷತ್ರ ಬಂದರೆ ಅದು Akshaya Tritiya ದಿನ ಅಂತ ನಮಗೆ ಗೊತ್ತಿರುವಂಥ, ಜ್ಯೋತಿಷಿಗೆ ಗೊತ್ತಿರುವಂತಹ ಒಂದು ರೀತಿ. ಆದರೆ ನಾವೇನು ಮಾಡ್ತೀವಿ, ಈ ಬಸವಣ್ಣನವರ ಜಯಂತಿಯನ್ನು ನಾವು Akshaya Tritiya ಅಂತ ನಾವು ಅದನ್ನು ನಾವು ಅಂದ್ಕೊಂಡು ಬಂದಿದ್ದೀವಿ. ಆದ್ದರಿಂದ ಅದಂಗಾರೆ ತಪ್ಪ ಗುರುಗಳೇ ತಗೊಳ್ಳೋದು ಅಂತಂದರೆ, ಬಸವಣ್ಣನವರ ಜಯಂತಿ ಇದೆಯಲ್ಲಪ್ಪ, ಬಸವಣ್ಣನವರು ಹುಟ್ಟಿದಂಥ ದಿನ ಇದೆಯಲ್ಲ, ಆ ದಿನಕ್ಕೋಸ್ಕರವಾಗಿ ನಾವು ಆ ದಿನವನ್ನು ನಾವು ಶುಭವಾದಂಥ ದಿನ ಅಂತ ಎಲ್ಲವನ್ನು ತೆಗೆದುಕೊಳ್ಬೋದು. ಚಿನ್ನ ಅಂತ ಅಲ್ಲ, ಏನೇ ನೀವು ಏನಾರು ತೆಗೆದುಕೊಳ್ಳಿ ಅವತ್ತ ಎಲ್ಲವೂ ಅವತ್ತ ಚೆನ್ನಾಗಿರುತ್ತೆ. ಅಕ್ಷಯವಾಗುತ್ತೆ ಅಂತ ಅಲ್ಲ, ಶುಭವಾಗುತ್ತೆ, ಚೆನ್ನಾಗಿರುತ್ತೆ, ಅಭಿವೃದ್ಧಿ ಆಗುತ್ತೆ. ಅದು ಬಸವಣ್ಣನವರ ಜನ್ಮ ತಾಳಿದಂತಹ ಶುಭ ದಿನದ ಪ್ರಭಾವದಿಂದ, ಶ್ರೀ ಪರಶುರಾಮರು ಜನ್ಮ ತಾಳಿದಂತಹ ಶುಭವಾದಂಥ ದಿನದ ಶುಭ ನಕ್ಷತ್ರದ ದಿನದಿಂದ ಅದು ನಿಮಗೆ ಅನುಕೂಲಕರವಾದಂತಹ ಅಭಿವೃದ್ಧಿಯನ್ನು ಕಾಣುವಂತಹ ದಿನವಾಗುತ್ತೆ. ಅದೇ Akshaya Tritiya. ಅದು ಇದೇ ಏಪ್ರಿಲ್ ತಿಂಗಳು ಮೂವತ್ತನೇ ತಾರೀಕು ಬುಧವಾರ ಬರುತ್ತೆ. ಏಪ್ರಿಲ್ ತಿಂಗಳು ಅದು ಬುಧವಾರ Akshaya Tritiya ಬರುತ್ತೆ. ಆ ದಿನ ರೋಹಿಣಿ ನಕ್ಷತ್ರ ಇರುತ್ತೆ, ಪರಶುರಾಮರ ಜಯಂತಿ, ಬಸವಣ್ಣನವರ ಜಯಂತಿ. ಆದ್ದರಿಂದ ಈ ಶುಭ ದಿನವನ್ನು ನಾವು ಯಾರನ್ನೂ ಕೇಳಬೇಕಾಗಿಲ್ಲ. ಈ ಶುಭ ದಿನ ಬಸಣ್ಣ ಬಸವಣ್ಣನವರು ಹುಟ್ಟಿದಂತಹ ನಕ್ಷತ್ರ, ಬಸವಣ್ಣ ಹುಟ್ಟಿದಂತಹ ದಿನ ಅಂತ ಅಂದಮೇಲೆ ಇನ್ನು ಬೇರೆ ಏನು ಬೇಕಾಗಿಲ್ಲ, ಬೇರೆ ಕಲ್ಪನೆಗಳೇ ಬೇಕಾಗಿಲ್ಲ. ಎಲ್ಲ ಶುಭ ಕಾರ್ಯಗಳನ್ನು, ಮದುವೆ ಮುಂಜಿಗಳನ್ನು, ಗೃಹ ಪ್ರವೇಶಾದಿಗಳನ್ನು, ಪಾಯ ಪೂಜೆಗಳನ್ನು, ಗೃಹಕ್ಕೆ ಸಂಬಂಧಪಟ್ಟಂಥ ಎಲ್ಲ ಕೈಂಕರ್ಯಗಳನ್ನು ಅವತ್ತು ನಾವು ಮಾಡ್ಕೊಳ್ಬೋದು. ಅದು ಬಸವಣ್ಣನವರ ಜಯಂತಿ ಇರೋದ್ರಿಂದ. ಅದರಿಂದ ಅಂತಹ ಶುಭ ದಿನಗಳನ್ನು ಏನಾದರೂ ಖರೀದಿ ಮಾಡುವಂಥ ರೀತಿಯಲ್ಲಿ ನೀವು ಅದನ್ನು ಸ್ವಾಗತ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳಿ.